om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಶ್ರೇಷ್ಠ ಅದೃಷ್ಟವನ್ನು ರೂಪಿಸಬೇಕೆಂದರೆ ಬುದ್ಧಿಯೋಗ ಸದಾ ಒಬ್ಬ ತಂದೆಯೊಂದಿಗೆ ಜೋಡಣೆ ಆಗಿರಬೇಕು. ಮಾತನಾಡುವಾಗಲೂ ನೋಡುವಾಗಲೂ ಒಳಗಡೆ ತಂದೆಯ ನೆನಪು ಇರಲಿ. ಹಳೆಯ ಪ್ರಪಂಚದೊಂದಿಗೆ ಮನಸ್ಸಿನ ಸಂಬಂಧವನ್ನೇ ಕಡಿದುಕೊಳ್ಳಿ. ಈ ಪ್ರಪಂಚ ತಾತ್ಕಾಲಿಕ, ನಮ್ಮ ಸಂಬಂಧ ಹೊಸ ಪ್ರಪಂಚದೊಂದಿಗೆ. ಪ್ರತಿದಿನ ಸ್ವಪರಿಶೀಲನೆ ಮಾಡಿ. ನಾನು ಶ್ರೀಮತಕ್ಕೆ ವಿರುದ್ಧವಾಗಿ ಏನಾದರೂ ಮಾಡುತ್ತಿದ್ದೇನೆಯಾ? ಆತ್ಮಿಕ ಸೇವೆಗೆ ನಿಮಿತ್ತರಾಗುವುದೇ ಶ್ರೇಷ್ಠ ಪುರುಷಾರ್ಥ. ಜ್ಞಾನ ಜಮಾ ಆಗುತ್ತದೆಯೋ ಅಥವಾ ನಷ್ಟವಾಗುತ್ತದೆಯೋ ಎಂದು ಆಂತರಿಕ ಲೆಕ್ಕಪತ್ರ ನೋಡಿ. ಯಾವುದೇ ಕೊರತೆ ಕಂಡ್ರೆ ಅದನ್ನು ತಕ್ಷಣವೇ ತೆಗೆದು ಹಾಕುವ ಸಾಹಸ ಇರಲಿ. ಒಬ್ಬ ತಂದೆಯ ವಿನಃ ಮತ್ಯಾರನ್ನು ನೆನಪು ಮಾಡದೇ ಇದ್ದಾಗಲೇ ಲಕ್ಷ್ಮೀನಾರಾಯಣ ಪದವಿ ಸಾಧ್ಯ. ತಂದೆಯ ಆದೇಶ ಸ್ಪಷ್ಟ, ನನ್ನನ್ನೊಬ್ಬನನ್ನೇ ನೆನಪು ಮಾಡಿ ದೈವಿ ಗುಣಗಳನ್ನು ಧರಿಸಿರಿ. ಈಗ 84 ಜನ್ಮಗಳ ಚಕ್ರ ಪೂರ್ಣವಾಗಿದೆ. ರಾಜಧಾನಿಯಲ್ಲಿ ಮೊದಲ ನಂಬರಿಗೆ ಯತ್ನಿಸಿ. ಪ್ರಜೆಗಳೆಲ್ಲಿಯೂ ಕೆಳಗೆ ಇಳಿಯದಂತೆ ಉನ್ನತ ಗುರಿ ಇಟ್ಟುಕೊಳ್ಳಿ. ಪಾಪದಿಂದ ಶಿಕ್ಷೆ ಸಿಗುತ್ತದೆ. ಆದ್ದರಿಂದ ತಂದೆ ಮತ್ತು ಶಿಕ್ಷಕರ ನೆನಪು ಭಯವನ್ನು ಉಳಿಸುತ್ತದೆ. ಶ್ರೀಮತದಿಂದಲೇ ನಾವು ಶ್ರೇಷ್ಠರಾಗುತ್ತೇವೆ. ಒಳ್ಳೆಯದು ಕೆಟ್ಟದು ಈಗ ನಿಮಗೆ ಸ್ಪಷ್ಟ ತಿಳಿದ ಮೇಲೆ ತಪ್ಪು ಮಾಡಬೇಡಿ. ಈ ಸಮಯದಲ್ಲಿ 5 ಭೂತಗಳ ಪ್ರಭಾವವಿದೆ. ಪುರುಷಾರ್ಥದಿಂದ ಕರ್ಮಾತೀತರಾಗಬೇಕು. ಸಮಯ ನಾಜೂಕಾಗಿದೆ. ಪ್ರಪಂಚ ದಿನೇ ದಿನೇ ಕೆಡುತ್ತಲೇ ಹೋಗುತ್ತದೆ. ನಾವು ಹೊಸ ಪ್ರಪಂಚದ ಸ್ಥಾಪನೆಗೆ ನಿಮಿತ್ತರಾಗಿದ್ದೇವೆ ಎಂಬ ಸ್ಮೃತಿ ಸದಾ ಇರಲಿ. ಅಸುರಿ ಗುಣಗಳನ್ನೆಲ್ಲ ತ್ಯಜಿಸಿ ದೈವಿ ಗುಣಗಳನ್ನು ಧರಿಸಿರಿ. ಪ್ರದರ್ಶನಿ, ಮ್ಯೂಸಿಯಂ ಮುಂತಾದ ಸೇವೆಗಳು ಅನೇಕರನ್ನು ತಂದೆಯತ್ತ ಕರೆತರುತ್ತದೆ. ಇಡೀ ದಿನವೂ ಸೇವೆಯ ಚಿಂತನೆ ಇರಲಿ. ಸೇವಾ ಕೇಂದ್ರ ವೃದ್ಧಿಯ ಸಂಕಲ್ಪ ಇರಲಿ. ಪವಿತ್ರತೆ ಇಲ್ಲದೆ ಶಾಂತಿ ಇಲ್ಲ. ಮನಸ ವಾಚ ಕರ್ಮಣ ಪರಿಶುದ್ಧತೆ ಅಗತ್ಯ. ತಂದೆಯೇ ಪತಿತ ಪಾವನ ಸದ್ಗತಿದಾತ. ಮೊದಲು ತಂದೆಯ ಪರಿಚಯವೇ ಮುಖ್ಯ ಸೇವೆ.
ನೆನಪು ಶಕ್ತಿಶಾಲಿಯಾಗಿರಲಿ. ಅಂತಿಮದಲ್ಲಿ ಒಬ್ಬ ತಂದೆ ಸ್ಮೃತಿಯಲ್ಲಿ ಇರಬೇಕು. ಒಂದು ಸೆಕೆಂಡಿನ ಶ್ರೇಷ್ಠ ಸ್ಥಿತಿ ಕೂಡ ಇಡೀ ದಿನ ಶಾಂತಿಯ ಪ್ರಭಾವ ಕೊಡುತ್ತದೆ. ಸಣ್ಣ ಸಾರ.
ಒಬ್ಬ ತಂದೆಯ ನೆನಪು, ಶ್ರೀಮತ ಅನುಸರಣೆ, ಆತ್ಮಿಕ ಸೇವೆ ಶ್ರೇಷ್ಠ ಅದೃಷ್ಟ.
ಸ್ಥಿತಿ ಸಿದ್ಧತೆ. ಒಂದು ನಿಮಿಷ ಶಾಂತವಾಗಿ ಕುಳಿತುಕೊಳ್ಳಿ. ದೇಹವನ್ನು ಸಡಿಲಗೊಳಿಸಿ. ಒಂದು ಆಳವಾದ ಉಸಿರಾಟ ಬಿಡಿ. ಈ ಕ್ಷಣ ನಾನು ಶಾಂತ ಆಗುತ್ತಿದ್ದೇನೆ. ಮುಖ್ಯ ಸಂಕಲ್ಪ: ನಾನು ದೇಹವಲ್ಲ, ಶಾಂತ ಸ್ವರೂಪಿ ಆತ್ಮ. ಧ್ಯಾನ ಅನುಭವ 3-4 ನಿಮಿಷ. ನನ್ನ ಹಣೆಯ ಮಧ್ಯದಲ್ಲಿ ಒಂದು ಸಣ್ಣ ಪ್ರಕಾಶಮಾನ ಬೆಳಕು, ಅದೇ ನಾನು ಆತ್ಮ. ನಾನು ದೇಹವನ್ನು ಬಳಸುವವನು. ದೇಹ ನಾನು ಅಲ್ಲ. ನಾನು ಶಾಂತಿ, ನಾನು ಪವಿತ್ರತೆ, ನಾನು ಶಕ್ತಿ. ದೇಹದ ಎಲ್ಲ ಭಾರ, ಚಿಂತೆ, ಉದ್ವೇಗ ನನ್ನಿಂದ ದೂರವಾಗುತ್ತಿದೆ. ನಾನು ಹಗುರವಾಗುತ್ತಿದ್ದೇನೆ. ತಂದೆಯ ಸಂಪರ್ಕ 1-2 ನಿಮಿಷ. ಮೇಲಿರುವ ಶಾಂತಿಧಾಮದಲ್ಲಿ ಪರಮಪಿತ ಶಿವತಂದೆ ಅವರ ಶಾಂತಿಯ ಕಿರಣಗಳು ನನ್ನ ಆತ್ಮದಲ್ಲಿ ತುಂಬುತ್ತಿವೆ. ನಾವು ತಂದೆಯ ಮುದ್ದು ಆತ್ಮ, ಆತ್ಮಾಭಿಮಾನ ನನ್ನ ಸಹಜ ಸ್ಥಿತಿ. ಅಂತಿಮ ಸಂಕಲ್ಪ. ಇಂದು ಪೂರ್ಣ ದಿನ ನಾನು ಆತ್ಮಾಭಿಮಾನದಲ್ಲಿ ಇರುವೆ. ದೇಹಾಭಿಮಾನ ನನಗೆ ಶಕ್ತಿ ಇಲ್ಲ. ದಿನದ ಅನುಭವ.
ಶಾಂತಿ, ಹಗುರತೆ, ಸ್ಪಷ್ಟತೆ, ಆತ್ಮಬಲ. ಈ ಮುರಳಿ ಇಷ್ಟವಾದಲ್ಲಿ ಹೆಚ್ಚಿನ ಮುರಳಿಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.